ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಮಹಿಳೆಯರಿಗೆ ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯಿಂದ ಉದ್ಯಮವನ್ನು ಸ್ಥಾಪನೆ ಮಾಡೋದಕ್ಕೆ, ಅಂದ್ರೆ ಬಿಸ್ನೆಸ್ ಅನ್ನ ಸ್ಥಾಪನೆ ಮಾಡೋದಕ್ಕೆ ಬೇಕಾದಂತಹ ಎಲ್ಲಾ ರೀತಿಯಾದಂತಹ ತರಬೇತಿಯನ್ನು ಮತ್ತೆ ಇಲ್ಲಿ ಪ್ರೋತ್ಸಾಹ ಧನವನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅನ್ನುವಂಥ ಆಪ್ಷನ್ ಸೆಲೆಕ್ಟ್ ಕೊಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಸ್ನೇಹಿತರೆ, ಸಮಾಜ ಕಲ್ಯಾಣ ಇಲಾಖೆ ಕಡೆಯಿಂದ ಮತ್ತು ಬೆಂಗಳೂರಿನ I I M ಈ ಒಂದು ಸಂಸ್ಥೆಯ ಮೂಲಕ ಮಹಿಳೆಯರಿಗೆ ಉದ್ಯಮಶೀಲತಾ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಏನಿದು ಉದ್ಯಮಶೀಲತಾ ತರಬೇತಿ ಅಂತ ನೋಡೋದಾದ್ರೆ, ಮಹಿಳೆಯರು ಉದ್ದಿಮೆಯನ್ನು ಸ್ಥಾಪನೆ ಮಾಡೋದಕ್ಕೆ, ಅಂದ್ರೆ ಬಿಸ್ನೆಸ್ ಅನ್ನ ಎಸ್ಟಾಬ್ಲಿಷ್ ಮಾಡೋದಕ್ಕೆ, ಅಂದ್ರೆ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡೋದಕ್ಕೆ ನಿಮ್ಗೆ ತರಬೇತಿಯನ್ನ ಕೊಡ್ತಾರೆ, ಉದ್ಯಮಶೀಲತಾ ತರಬೇತಿಯನ್ನ ಕೊಡ್ತಾರೆ. ಈ ಒಂದು ತರಬೇತಿಯಲ್ಲಿ ನೀವು ಒಂದು ಉದ್ಯಮವನ್ನ, ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡೋದು ಹೇಗೆ, ಅದನ್ನ ಮೇಂಟೈನ್ ಮಾಡೋದು ಹೇಗೆ, ಅಕೌಂಟ್ಸ್ ಅನ್ನ ಮೇಂಟೈನ್ ಮಾಡೋದು ಹೇಗೆ, ಸೊ ಈ ರೀತಿಯಾದಂತಹ ಬಿಸ್ನೆಸ್ಗೆ ಸಂಬಂಧಪಟ್ಟಿದಂತಹ ಎಲ್ಲಾ ರೀತಿಯಾದಂತಹ ತರಬೇತಿಯನ್ನು ಈ ಒಂದು ಉದ್ಯಮಶೀಲತಾ ತರಬೇತಿಯಲ್ಲಿ ಕೊಡ್ತಾರೆ. ಹಾಗಾದ್ರೆ ಈ ಒಂದು ತರಬೇತಿ ಯಾರಿಗೆಲ್ಲ ಸಿಗುತ್ತೆ, ಅರ್ಹತೆ ಏನೇನು, ಮತ್ತೆ ಅಪ್ಲೈ ಮಾಡೋದು ಹೇಗೆ, ಇದ್ರ ಬಗ್ಗೆ ಇವಾಗ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಮೊದಲನೇದಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಹಿಳಾ ಅಭ್ಯರ್ಥಿಗಳಿಗೆ, ಅದರಲ್ಲೂ ಐವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಹಿಳಾ ಅಭ್ಯರ್ಥಿಗಳಿಗೆ ಐವತ್ತು ಜನರಿಗೆ ಈ ಒಂದು ಟ್ರೈನಿಂಗ್ ಅನ್ನ ಕೊಡ್ತಾರೆ, ಒಂದು ತರಬೇತಿ, ಉದ್ಯಮಶೀಲ ತರಬೇತಿ ಕೊಡ್ತಾರೆ. ಅದರ ಜೊತೆಗೆ ಇನ್ನೊಂದು ಕ್ವಾಲಿಫಿಕೇಶನ್ ಇದೆ, ಆ ಒಂದು ಮಹಿಳೆ ಪದವೀಧರರಾಗಿರ್ಬೇಕು, ಅಂದ್ರೆ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು. ಡಿಗ್ರಿ ಆಗಿರೋರ್ಗೆ ಈ ಒಂದು ತರಬೇತಿಯನ್ನ ಕೊಡ್ತಾ ಇರುವಂತದ್ದು. ಐವತ್ತು ಮಹಿಳಾ ಪದವೀಧರರಿಗೆ ಉದ್ಯಮಗಳನ್ನು ಸ್ಥಾಪಿಸಲು ಪೂರಕವಾಗುವಂತೆ ಪ್ರತಿಷ್ಠಿತ ಪ್ರತಿಷ್ಠಿತ I I M B ಬೆಂಗಳೂರಿನಲ್ಲಿ ಉದ್ಯಮಶೀಲತಾ ತರಬೇತಿಗಾಗಿ ಆನ್ಲೈನ್ ಅರ್ಜಿ. ಸೊ ನಿಮ್ಗೆ ಇವಾಗ ಮೊದಲನೇ ಕ್ರೈಟೀರಿಯಾ ಅಂದ್ರೆ ಮೊದಲನೇ ಎಲಿಜಿಬಿಲಿಟಿ ಗೊತ್ತಾಗಿರುತ್ತೆ ಅಂತ ಅನ್ಕೊಂತೀನಿ. ಇಲ್ಲಿ ಮೊದಲನೇದಾಗಿ ನೀವು ನೋಡ್ತಿರ್ಬೋದು, are you S C S T women graduate ಅಂತ ಕೇಳುತ್ತೆ ಆನ್ಲೈನ್ ಅರ್ಜಿ ಸಲ್ಲಿಸುವಾಗ, ಇಲ್ಲಿ ಎಸ್ ಅಂತ ಕೊಡಬೇಕು. ಸೊ ನಂತರ ಇಲ್ಲಿ ನೀವು ನೋಡ್ತಿರ್ಬೋದು, ಆನ್ಲೈನ್ ಅರ್ಜಿಗಳನ್ನು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕೃತ ವೆಬ್ಸೈಟ್ ನಲ್ಲಿ ದಿನಾಂಕ ಹದಿನೇಳು ಅಂದ್ರೆ ಇವತ್ತಿನಿಂದ ಸ್ಟಾರ್ಟ್ ಆಗಿರುವಂತದ್ದು ಮೂವತ್ತೊಂದನೇ ತಾರೀಕು, ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ಸಂಜೆ ಐದು ಗಂಟೆವರೆಗೂ ಈ ಒಂದು ಅಪ್ಲಿಕೇಶನ್ ಇರುತ್ತೆ. ಅಪ್ಲಿಕೇಶನ್ ಹಾಕೋರು ಹಾಕ್ಬೋದು, ಈ ತಿಂಗಳು ಪೂರ್ತಿ ಇರುತ್ತೆ. ಸೊ ಓಕೆನಾ. ಅದಾದ್ಮೇಲೆ ಅಭ್ಯರ್ಥಿಯ ಅರ್ಜಿ ಹಾಕುವ ಸಂದರ್ಭದಲ್ಲಿ ಗೊಂದಲವಾಗಿದ್ದಲ್ಲಿ, ನಿಮ್ಗೇನಾದ್ರೂ ಅರ್ಜಿ ಹಾಕುವ ಏನಾದ್ರೂ ನಿಮ್ಗೇನಾದ್ರೂ ಎನ್ಕ್ವೈರಿ ಬೇಕು ಅಂತಂದ್ರೆ, ನೀವು ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ಈ ಒಂದು ಹೆಲ್ಪ್ ಲೈನ್ಗೆ ನೀವು ಕಾಲ್ ಮಾಡ್ಬೋದು. ಸೊ ಓಕೆನಾ. ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಐವತ್ತು ಅಭ್ಯರ್ಥಿಗಳಿಗೆ ತರಬೇತಿಯ ಅವಧಿ ಐದರಿಂದ ಆರು ತಿಂಗಳು ನಿಮ್ಗೆ ತರಬೇತಿ ಇರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾ ನಾಲ್ಕನೇ ಸಾಲಿನಲ್ಲಿ ಐದರಿಂದ ಆರು ತಿಂಗಳು ತರಬೇತಿ ಇರುತ್ತೆ. ಸೊ ಅದಾದ ನಂತರ ಅಭ್ಯರ್ಥಿಗಳು ಕರ್ನಾಟಕದ ರಾಜ್ಯ ನಿವಾಸಿಯಾಗಿರ್ಬೇಕು ನಿವಾಸಿಯಾಗಿರ್ಬೇಕು ಕರ್ನಾಟಕದವರಾಗಿರ್ಬೇಕು. ಉದ್ದಿಮೆ ಸ್ಥಾಪಿಸಲು ಉದ್ದೇಶ ಹೊಂದಿರುವವರು ಮಾತ್ರ, ಅಂದ್ರೆ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡೋದಕ್ಕೆ, ಬಿಸ್ನೆಸ್ ಅನ್ನ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಆ ಒಂದು ಉದ್ದೇಶನ ಹೊಂದಿರುವ ಹೊಂದಿರುವ ಮಹಿಳೆಯರು ಮಾತ್ರ ಈ ಒಂದು ಯೋಜನೆಗೆ ಅರ್ಜಿ ಹಾಕ್ಬೋದು. ಇಲ್ಲಿ ಏಜ್ ನೋಡೋದ್ರೆ ಇಪ್ಪತ್ತೊಂದು ವರ್ಷದಿಂದ ಗರಿಷ್ಠ ನಲವತ್ತೈದು ವರ್ಷದ ಒಳಗಡೆ ಇರುವಂತಹ ಮಹಿಳಾ ಅಭ್ಯರ್ಥಿಗಳು ಪದವೀಧರರಾಗಿರು ಪದವಿ ಕಂಪ್ಲೀಟ್ ಆಗಿರುವಂತವರು ಅರ್ಜಿಯನ್ನ ಹಾಕ್ಬೋದು. ವಿದ್ಯಾರ್ಹತೆ ಪದವೀಧರರಾಗಿರಬೇಕು, ಮಹಿಳಾ ಪದವೀಧರರು ಡಿಗ್ರಿ ಆಗಿರಬೇಕು. ತರಬೇತಿಯನ್ನು ಆಂಗ್ಲ ಭಾಷೆಯಲ್ಲಿ ನೀಡಲಾಗುತ್ತದೆ, ಕನ್ನಡದಲ್ಲಿ ಕೊಡ್ತಾ ಇಲ್ಲ. ಇಲ್ಲಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಅಲ್ಲಿ ನಿಮ್ಗೆ ತರಬೇತಿ ಸಿಗುತ್ತೆ. ಸೊ ಓಕೆನಾ. ಅದಾದ ನಂತರ ನಿಮ್ಗೆ ಎಂಟು ದಿನದ ತರಬೇತಿಯು I I M ಬೆಂಗಳೂರಿನಲ್ಲಿ ಅವರ ಕ್ಯಾಂಪಸ್ನಲ್ಲಿ ಕೊಡ ಕೊಡ್ತಾರೆ. ಸೊ ಅದಾದ ನಂತರ ತರಬೇತಿಯು ತರಬೇತಿಯ ಸಮಯ ಸಮಯದಲ್ಲಿ ಊಟ ಮತ್ತು ವಸತಿ ಸೌಲಭ್ಯವನ್ನು I I M Bengaluru ಅವರ ವತಿಯಿಂದ ಒದಗಿಸಲಾಗುತ್ತದೆ. ಊಟ ಮತ್ತು ವಸತಿ ಸೌಲಭ್ಯನೂ ಕೂಡ ಇರುವಂಥದ್ದು. ಸೊ ಅದಾದ ನಂತರ ಇಲ್ಲಿ ತರಬೇತಿಯು ಶೇಕಡ ಹತ್ತರಷ್ಟು ಹಾಜರಾತಿ ಹಾಗೂ ಯಶಸ್ವಿಯಾಗಿ ತರಬೇತಿ ಪೂರೈಸಿ ತರಬೇತಿ ಪ್ರಮಾಣ ಪತ್ರವನ್ನು ಪಡೆದ ಅಭ್ಯರ್ಥಿಗಳಿಗೆ ಮಾತ್ರ ಹತ್ತು ಸಾವಿರ ಶಿಷ್ಯ ವೇತನವನ್ನು ತರಬೇತಿ ಮುಕ್ತಾಯಗೊಂಡ ನಂತರ ನೀಡಲಾಗುವುದು. ಅಂದ್ರೆ ನಿಮ್ಮ ಒಂದು ಅಟೆಂಡೆನ್ಸ್ ಏನು ತರಬೇತಿಗೆ ಹೋಗ್ತಿರಲ್ಲ, ನೀವು ಒಂದು ದಿನಾನು ಮಿಸ್ ಇಲ್ದಂಗೆ ಹೋದ್ರೆ, ಅಂದ್ರೆ ಶೇಕಡ ನೂರರಷ್ಟು ಹಾಜರಾತಿ ಇದ್ರೆ, ನೀವು ನೂರರಷ್ಟು ಅಟೆಂಡೆನ್ಸ್ ಅನ್ನ ತಗೊಂಡಿತ್ತು ಅಂತಂದ್ರೆ, ಒಂದು ದಿನ ಮಿಸ್ ಆಗದೇನೆ ಆ ಒಂದು ತರಬೇತಿಗೆ ಹೋಗಿದ್ರೆ ಅಂತಂದ್ರೆ ಸೊ ನಿಮ್ಗೆ ಪ್ರಮಾಣ ಪತ್ರ ಸಿಗುತ್ತೆ. ಅದರ ಜೊತೆಗೆ ನಿಮ್ಗೆ ಶಿಷ್ಯ ವೇತನ ಅಂತ ಹತ್ತು ಸಾವಿರ ರೂಪಾಯಿ ಸಿಗುತ್ತೆ. ಡಿಗ್ರಿ ಕಂಪ್ಲೀಟ್ ಆಗಿರುವಂತಹ ಮಹಿಳೆಯರು ಯಾರಾದ್ರೂ ಇದ್ರೆ ನೀವು ಈ ಒಂದು ತರಬೇತಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ನಿಮ್ಗೆ ಬಿಸ್ನೆಸ್ ಅನ್ನ ಸ್ಥಾಪನೆ ಮಾಡೋದಕ್ಕೆ, ಉದ್ದಿಮೆನ ಸ್ಥಾಪನೆ ಮಾಡೋದಕ್ಕೆ ಏನೇನು ಪ್ರೋತ್ಸಾಹ ಬೇಕು, ತರಬೇತಿ ಬೇಕು, ನಾಲೆಡ್ಜ್ ಬೇಕು, ಇದರಲ್ಲಿ ನಿಮ್ಗೆ ಸಿಗುತ್ತೆ. ಹಾಗಾದ್ರೆ ಆಯ್ಕೆ ವಿಧಾನ ಏನು, ಆಯ್ಕೆ ವಿಧಾನ ಹೇಗಿರುತ್ತೆ ಅಂತ ನೋಡೋಣ. I I M Bengaluru ಸಂಸ್ಥೆಯ ವತಿಯಿಂದ ಎಲ್ಲ ಅರ್ಜಿದಾರರಿಗೆ ಅರ್ಹತಾ ಪರೀಕ್ಷೆಯನ್ನು I I M Bengaluru ಕ್ಯಾಂಪಸ್ನಲ್ಲಿ ನಡೆಸಲಾಗುವುದು. ಇಲ್ಲಿ ನಿಮ್ಗೆ ಒಂದು ಅರ್ಹತಾ ಪರೀಕ್ಷೆ ಅಂತ ಇರುತ್ತೆ, ಒಂದು ಎಂಟ್ರೆನ್ಸ್ ಎಕ್ಸಾಮ್ ಅಂತ ಇರುತ್ತೆ, ಅದನ್ನ ನೀವು ಬರೀಬೇಕಾಗುತ್ತೆ. ಅದಾದ ನಂತರ ಅರ್ಹತಾ ಪರೀಕ್ಷೆಯ ಮೆರಿಟ್ ಲಿಸ್ಟ್ ಅಂದ್ರೆ ನೀವು ಏನ್ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರಲ್ಲ, ಆ ಒಂದು ಎಕ್ಸಾಮ್ ಅಲ್ಲಿ ತಗೊಂಡಿರುವಂತ ಮಾರ್ಕ್ಸ್ ಮೇಲೆ ಮೆರಿಟ್ ಲಿಸ್ಟ್ ಅನ್ನ ಮಾಡ್ತಾರೆ. ಮೆರಿಟ್ ಲಿಸ್ಟ್ ಅನ್ನ ಮಾಡಿ ಆ ಒಂದು ಮೆರಿಟ್ ಲಿಸ್ಟ್ ಮೇಲೆ ಐವತ್ತು ಜನರನ್ನ ಆಯ್ಕೆ ಮಾಡ್ತಾರೆ. ಸೊ ಓಕೆನಾ, ತರಬೇತಿಗೆ ಐವತ್ತು ಜನರನ್ನ ಆಯ್ಕೆ ಮಾಡ್ತಾರೆ. ಸೊ ಅದಾದ ನಂತರ ಸೊ ಮತ್ತೆ ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳ ಮೆರಿಟ್ ಲಿಸ್ಟ್ ಆಧಾರದ ಮೇಲೆ ಒನ್ ಇಷ್ಟು ಫೈವ್, ಇಲ್ಲಿ ನೋಡ್ತಿರ್ಬೋದು ಒನ್ ಇಷ್ಟು ಫೈವ್ ಈ ಒಂದು ಬೇಸಿಸ್ ಮೇಲೆ ನೀವು ಯಾರು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸ್ತಿರಲ್ಲ, ಒನ್ ಇಷ್ಟು ಫೈವ್ ಬೇಸಿಸ್ ಮೇಲೆ I I M Bengaluru ಅವರಿಂದ ಅರ್ಹತಾ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಇಲ್ಲಿ ಮೊದಲನೇದಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಅದಾದ್ಮೇಲೆ ಇಲ್ಲಿ I I M Bengaluru ಒಂದು ಇನ್ಸ್ಟಿಟ್ಯೂಟ್ ಏನಿದೆ ಅವರು ಒನ್ ಇಷ್ಟು ಫೈವ್ ಈ ಒಂದು ಆಧಾರದ ಮೇಲೆ ಮೆರಿಟ್ ಲಿಸ್ಟ್ ಅನ್ನ ಬಿಡ್ತಾರೆ. ಆ ಒಂದು ಮೆರಿಟ್ ಲಿಸ್ಟ್ ಬಿಟ್ಟ ಮೇಲೆ ಸೊ ಆ ಒಂದು ಮೆರಿಟ್ ಲಿಸ್ಟ್ ಅಲ್ಲಿ ಯಾರ್ಯಾರ್ದೆಲ್ಲ ಹೆಸರು ಬಂದಿರುತ್ತೆ ಅಂದ್ರೆ ಆ ಒಂದು ಮೆರಿಟ್ ಲಿಸ್ಟ್ ಅಲ್ಲಿ ಯಾರೆಲ್ಲ ಸೆಲೆಕ್ಷನ್ ಆಗಿರ್ತಾರೆ, ಸೊ ಅವರಿಗೆ ಎಕ್ಸಾಮ್ ಅನ್ನ ಕಂಡಕ್ಟ್ ಅನ್ನ ಮಾಡ್ತಾರೆ. ಸೊ ಎಕ್ಸಾಮ್ ಅನ್ನ ಕಂಡಕ್ಟ್ ಅನ್ನ ಮಾಡಿದ ನಂತರ ಆ ಒಂದು ಎಕ್ಸಾಮ್ ಅಲ್ಲಿ ಆ ಒಂದು ಎಕ್ಸಾಮ್ ಅಲ್ಲಿ ತಗೊಂಡಿರುವಂತಹ ಮಾರ್ಕ್ಸ್ ಮಾರ್ಕ್ಸ್ ನ ಆಧಾರದ ಮೇಲೆ ನಿಮ್ಗೆ ಮೆರಿಟ್ ಲಿಸ್ಟ್ ಅನ್ನ ರೆಡಿ ಮಾಡ್ತಾರೆ. ಆ ಒಂದು ಮೆರಿಟ್ ಲಿಸ್ಟ್ ಅಲ್ಲಿ ಯಾರು ಸೆಲೆಕ್ಟ್ ಆಗಿರ್ತಾರೆ, ಐವತ್ತು ಜನ ಯಾರು ಸೆಲೆಕ್ಟ್ ಆಗಿರ್ತಾರೆ ಅವ್ರಿಗೆ ಈ ಒಂದು ತರಬೇತಿಯನ್ನ ಕೊಡ್ತಿರುವಂತದ್ದು. ಸೊ ಈಗ ಅರ್ಹತೆ ಏನು ಮತ್ತೆ ಆಯ್ಕೆ ವಿಧಾನ ಸೆಲೆಕ್ಷನ್ ಹೇಗೆ ಮಾಡ್ತಾರೆ ಅಂತ ಗೊತ್ತಾಯಿತು. ಅದಾದ ನಂತರ ಇವಾಗ ಅಪ್ಲೈ ಮಾಡೋದು ಹೇಗೆ ಅಂತ ನೀವು ಕೇಳ್ತಿರ್ಬೋದು. ಅಪ್ಲೈ ಮಾಡೋದು ತುಂಬಾ ಸಿಂಪಲ್. ಇದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಅಪ್ಲೈ ಮಾಡಬೇಕು. ಈ ಒಂದು Website Link ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅಥವಾ ನೀವು ಸಮಾಜ ಕಲ್ಯಾಣ ಇಲಾಖೆ ವೆಬ್ಸೈಟ್ ಏನಿದೆ social welfare department, so ಈ ಒಂದು ವೆಬ್ಸೈಟ್ಗೆ ಬನ್ನಿ. social welfare department ಇಲ್ಲಿ ನೀವು ನೋಡ್ತಿರುವುದು ಪರಿಶಿಷ್ಟ ಜಾತಿಯ ಮಹಿಳಾ ಪದವೀಧರರಿಗೆ I I M Bengaluru ಸಂಸ್ಥೆಯ ಮೂಲಕ ಉದ್ಯಮಶೀಲ ತರಬೇತಿ ಕಾರ್ಯಕ್ರಮ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಮೊದಲನೇದಾಗಿ ಎಸ್ ಅಂತ ಕೊಡಿ. ಇದೆಲ್ಲ ಇನ್ಸ್ಟ್ರಕ್ಷನ್ ಹೇಳಿದ್ರೆ ಅದನ್ನೆಲ್ಲ ಓದ್ಕೊಂಡು ನಂತರ ಇಲ್ಲಿ ಪ್ರೊಸೀಡ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಅನ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ ನಂತರ ನಿಮ್ಗೆ ಅರ್ಜಿದಾರರ ಹೆಸರು ಕೇಳುತ್ತೆ, ತಂದೆ ಅಥವಾ ಗಂಡನ ಹೆಸರು ಕೇಳುತ್ತೆ, ಜನ್ಮ ದಿನಾಂಕ, ಆಧಾರ್ ಕಾರ್ಡ್ ನಂಬರು ಮತ್ತೆ ಇಮೇಲು, ಮೊಬೈಲ್ ನಂಬರು, ಜಾತಿ ಯಾವ್ದು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪರಿಶಿಷ್ಟ ಜಾತಿನ ಅಥವಾ ಪರಿಶಿಷ್ಟ ಪಂಗಡ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ನಗರ ಅಥವಾ ಗ್ರಾಮೀಣ ಅಂತ ಕೇಳುತ್ತೆ. ನಗರ ಆಗಿದ್ರೆ ನಗರ ಸೆಲೆಕ್ಟ್ ಮಾಡ್ಕೊಳ್ಳಿ, ಗ್ರಾಮೀಣ ಆಗಿದ್ರೆ ಗ್ರಾಮೀಣ ಸೆಲೆಕ್ಟ್ ಮಾಡ್ಕೊಳ್ಳಿ, ಜಿಲ್ಲೆ ಸೆಲೆಕ್ಟ್ ಮಾಡ್ಕೊಳ್ಳಿ, ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ವಿಳಾಸವನ್ನು ಇಲ್ಲಿ ಟೈಪ್ ಮಾಡಿ, ಮತ್ತೆ ವಿಧಾನಸಭಾ ಕ್ಷೇತ್ರವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತೆ ಬ್ಯಾಂಕ್ ಅಕೌಂಟ್ ನಂಬರ್ ಅನ್ನ ಹಾಕಿ, I F S C code ಅನ್ನ ಹಾಕಿ, ಜಾತಿ ಪ್ರಮಾಣದ ಪತ್ರದ ಆರ್ ಡಿ ನಂಬರ್ ಅಂದ್ರೆ caste certificate R D number ಇರುತ್ತೆ ನೋಡಿ, ಆರ್ ಡಿ ಅಂತ ಸ್ಟಾರ್ಟ್ ಆಗಿ ಕೆಲವೊಂದಿಷ್ಟು ನಂಬರ್ ಇರುತ್ತೆ, ಆ ನಂಬರ್ ಅನ್ನು ಹಾಕಿ ಇಲ್ಲಿ ವ್ಯೂ ಅಂತ ಕೊಟ್ಟ ಮೇಲೆ ನಿಮ್ಮ ಒಂದು ಡೀಟೇಲ್ಸ್ ಬರುವಂತದ್ದು. ನೀವು ಆದಾಯ ಪ್ರಮಾಣ ಪತ್ರವನ್ನು ಹೊಂದಿದ್ದೀರಾ ಅಂತ ಕೇಳುತ್ತೆ, ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟ ಮೇಲೆ ಇಲ್ಲಿ ಆದಾಯ ಪ್ರಮಾಣ ಪತ್ರದ ಸಂಖ್ಯೆ ಕೇಳುತ್ತೆ, ಆರ್ ಡಿ ನಂಬರ್ ಕೇಳಿದ್ರೆ ಅದನ್ನ ಹಾಕಿ ವ್ಯೂ ಅಂತ ಕೊಟ್ಟ ಮೇಲೆ ನಿಮ್ಗೆ ಇಲ್ಲಿ ಡೀಟೇಲ್ಸ್ ಎಲ್ಲ ಬರುತ್ತೆ. ಸೊ ಓಕೆನಾ, ಅದಾದ್ಮೇಲೆ ನೀವು ಪದವೀಧರರೇ ಅಂತ ಕೇಳುತ್ತೆ, ಹೌದು ಅಂತ ಕೊಡಿ, ಇಲ್ಲ ಅಂತ ಕೊಟ್ಟಿರೋ ಅಪ್ಲಿಕೇಶನ್ ತಗೊಳ್ಳೋದಿಲ್ಲ, ಹೌದು ಅಂತ ಕೊಡ್ಬೇಕು. ನಿಮ್ದು ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು. ಸೊ ಓಕೆನಾ, ಅದಾದ್ಮೇಲೆ ಶೇಕಡವಾರು ವಿಧ ಅಂತ ಕೇಳುತ್ತೆ, ಪರ್ಸೆಂಟೇಜ್ ನ ಸಿ ಜಿ ಪಿ ಎನ ಅಥವಾ ಎಸ್ ಜಿ ಪಿ ಎನ ಅಂತ ಕೇಳುತ್ತೆ. ನಿಮ್ದು ಯಾವ percent percentage C G P ಎನ ಎಸ್ ಜಿ ಪಿ ಎನ ಅದ್ರ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಏನ್ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ, ಈಗ ಪರ್ಸೆಂಟೇಜ್ ಆಗಿದೆ ಎಷ್ಟು ಪರ್ಸೆಂಟೇಜ್ ಅಂತ ಹಾಕಿ. ಸೊ ಓಕೆನಾ, ಸೊ ಇಲ್ಲಿ ಎಷ್ಟು ಪರ್ಸೆಂಟೇಜ್ ಅಂತ ಪದವಿಯಲ್ಲಿ ಪಡೆದ ಶೇಕಡ ವಿವರಗಳನ್ನು ಸೊ ಅಂತ ಹಾಕಿ ಇಲ್ಲಿ ಪರ್ಸೆಂಟೇಜ್ ಅನ್ನ ಹಾಕಿ, ಅಥವಾ C G P S G P ಇದ್ರೆ ಎಸ್ ಜಿ ಪಿ ಅನ್ನ ಹಾಕಿ. ಪದವಿ ಪಡೆದಿರುವ ವಿಷಯ ಯಾವುದು ಅಂತ ಕೇಳುತ್ತೆ. ನೀವು ಪದವಿ ಪಡೆದಿರುವ ವಿಷಯ ಯಾವುದು, ಕಾಮರ್ಸ್, ಆರ್ಟ್ಸ್ ಅಥವಾ ಯಾವ್ದು ಯಾವುದು ಒಂದು ಕಾಂಬಿನೇಷನ್ ಯಾವುದು ಅಂತ ಕೇಳುತ್ತೆ, ಆ ಒಂದು ಕಾಂಬಿನೇಷನ್ ಹಾಕಿ. ನೀವು ಸ್ನಾತಕೋತ್ತರ ಪದವೀಧರ ಅಂತ ಕೇಳುತ್ತೆ, ಹೌದು ಅಂದ್ರೆ ಹೌದು ಹಾಕಿ, ಇಲ್ಲ ಅಂದ್ರೆ ಇಲ್ಲ ಹಾಕಿ. ಮತ್ತೆ ಕೆಲಸ ಮಾಡಿರುವ ಅನುಭವ ಕೇಳುತ್ತೆ, ಎಕ್ಸ್ಪೀರಿಯನ್ಸ್ ಇದೆ ಎಕ್ಸ್ಪೀರಿಯನ್ಸ್ ಹಾಕಿ, ಇಲ್ಲ ಅಂದ್ರೆ ಝೀರೋ ಹಾಕಿ. ಇಲ್ಲಿ ಪದವಿ ಪ್ರಮಾಣ ಪತ್ರ ಅಂತ ಕೇಳುತ್ತೆ, ಅಥವಾ ಅಂಕಪಟ್ಟಿ ಡಿಗ್ರಿ ಸರ್ಟಿಫಿಕೇಟ್ ಮತ್ತೆ ಏನು ಅಂಕಪಟ್ಟಿ ಅಂದ್ರೆ ಮಾರ್ಕ್ಸ್ ಕಾರ್ಡ್ ಅನ್ನ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಚೂಸ್ ಫೈಲ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ಗ್ಯಾಲರಿ ಇರುವಂತಹ ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದ್ರೆ ಡಿಗ್ರಿ ಸರ್ಟಿಫಿಕೇಟ್ ಸೆಲೆಕ್ಟ್ ಮಾಡ್ಕೊಂಡು ಅಥವಾ ಮಾರ್ಕ್ಸ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಅಪ್ಲೋಡ್ ಅಂತ ಕೊಟ್ಟರೆ ಅಪ್ಲೋಡ್ ಆಗುತ್ತೆ. ಮತ್ತೆ ನಿಮ್ಮ ಒಂದು ಭಾವಚಿತ್ರ ಅಂದ್ರೆ ನಿಮ್ಮ ಒಂದು ಫೋಟೋನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಚೂಸ್ ಫೈಲ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ನಿಮ್ಮ ಗ್ಯಾಲರಿಲಿ ಇರುವಂತಹ ಫೋಟೋವನ್ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಅಪ್ಲೋಡ್ ಅಂತ ಇದೆಯಲ್ಲ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಅದಾದ್ಮೇಲೆ ಇಲ್ಲಿ ನೆಕ್ಸ್ಟ್ ಯೋಜನೆ ವಿವರ ಅಂತ ಇದೆ. ಇಲ್ಲಿ ಪ್ರಾಜೆಕ್ಟ್ ಗುರುತಿಸಲಾಗಿದೆ, ಯಾವುದು ಯಾವುದಾದ್ರೂ ಇದ್ರೆ ಅಂತ ಹೇಳಿ, ಯಾವ್ದಾದ್ರು ಪ್ರಾಜೆಕ್ಟ್ ಇದ್ರೆ ಇಲ್ಲಿ ನೀವು ಅದನ್ನ ಟೈಪ್ ಮಾಡ್ಬೋದು. ಸೊ ಓಕೆ, ಯಾವ್ದಾದ್ರು ಪ್ರಾಜೆಕ್ಟ್ ಮಾಡಿರೋ ಅಂತಂದ್ರೆ ನೀವು ಇಲ್ಲಿ ನೀವು ಅದನ್ನ ಟೈಪ್ ಮಾಡಬೇಕಾಗುತ್ತೆ. ಮತ್ತೆ ಹೂಡಿಕೆ ಸಾಮರ್ಥ್ಯ ಹೂಡಿಕೆ ಸಾಮರ್ಥ್ಯ ಎಷ್ಟು ಅಂತ ಇಲ್ಲಿ ಟೈಪ್ ಮಾಡಬೇಕು. ಇಲ್ಲಿ ನೆಕ್ಸ್ಟ್ ಅದಾದ್ಮೇಲೆ ಇದು ಆಪ್ಷನ್ ಇಲ್ಲ. ಸೊ ಓಕೆನಾ, ಇದನ್ನ ಇದ್ರೆ ಹಾಕ್ಬೋದು, ಇಲ್ಲ ಅಂದ್ರೆ ಬಿಡಿ, ತಲೆ ಕೆಡಿಸ್ಕೊಬೇಡಿ. ನೆಕ್ಸ್ಟ್ ಅದಾದ್ಮೇಲೆ ದಯವಿಟ್ಟು ನೀವು ಈಗಾಗಲೇ ಮಾಡುತ್ತಿರುವಂತಹ ಅಥವಾ ಕೈಗೊಳ್ಳಲು ಆಸಕ್ತಿ ಹೊಂದಿರುವ ವ್ಯಾಪಾರ ಉದ್ಯಮದ ಕುರಿತು ಸಂಕ್ಷಿಪ್ತ ಟಿಪ್ಪಣಿ ಬರೀರಿ ಅಂತ ಕೇಳಿದೆ. ಇಲ್ಲಿ ಮುನ್ನೂರು ಅಕ್ಷರ ಅಕ್ಷರಗಳಲ್ಲಿ ಬರೀರಿ ಅಂತ ಕೇಳಿದೆ. ಅಂದ್ರೆ ನೀವು ಈಗಾಗಲೇ ಯಾವ್ದಾದ್ರು ಒಂದು ಬಿಸ್ನೆಸ್ ಅನ್ನ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಬರಿಬೇಕು ಅಂತ ಕೇಳಿದರೆ, ಅಥವಾ ನೀವು ಈ ಒಂದು ತರಬೇತಿಯನ್ನ ಪಡ್ಕೊಂಡು ಅಥವಾ ನಿಮ್ಮ ತಲೆಯಲ್ಲಿ ಯಾವ್ದಾದ್ರು ಬಿಸ್ನೆಸ್ ಅನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ, ವ್ಯಾಪಾರ ಉದ್ಯಮವನ್ನು ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಲ್ಲ, ಅದ್ರ ಬಗ್ಗೆ ಇಲ್ಲಿ ಬರೀರಿ ಅಂತ ಕೇಳಿದರೆ, ಏನಾದ್ರು ನಿಮ್ಗೆ ಇತ್ತು ಅಂತಂದ್ರೆ ಬರೀರಿ. ಅಥವಾ ಈಗಾಗಲೇ ನೀವು ಯಾವ್ದಾದ್ರು ಬಿಸ್ನೆಸ್ ಅನ್ನ ವ್ಯಾಪಾರನ ಮಾಡ್ತೀರಾ ಅಂತ ಮಾಡ್ತಿದ್ದೀರಾ ಅಂತಂದ್ರೆ ಅದ್ರ ಬಗ್ಗೆನೂ ಕೂಡ ಇಲ್ಲಿ ನೀವು ಮುನ್ನೂರು ಅಕ್ಷರಗಳಲ್ಲಿ ಬರೀಬೇಕಾಗುತ್ತೆ. ಅದಾದ್ಮೇಲೆ ಇಲ್ಲಿ ಘೋಷಣೆ ಅಂತ ಇದೆ. ಇಲ್ಲಿ ಘೋಷಣೆಯಲ್ಲಿ ಕೆಳಗಡೆ ಇರುವಂತ ಟಿಕ್ ಮಾರ್ಕ್ ಅನ್ನ ಟಿಕ್ ಮಾಡಿ ಇಲ್ಲಿ ಸೇವ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ಸೇವ್ ಮೇಲೆ ಕ್ಲಿಕ್ ಕೊಟ್ಟು ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಬಹುದಾಗಿರುತ್ತೆ. ಸೊ ಈ ರೀತಿಯಾಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಓಕೆ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಮಾಹಿತಿ ಆಗಿತ್ತು. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ thank you so much, thank you for watching. ಯಾರ್ಯಾರಿಗೆಲ್ಲ ಸೊ ಆಸಕ್ತಿ ಇದೆ ಎಲ್ಲರೂ ಕೂಡ ಅರ್ಜಿ ಸಲ್ಲಿಸಿ ತರಬೇತಿಯನ್ನ ಪಡಿಬಹುದು ಸ್ನೇಹಿತರೆ.